ವೇದಿಕೆ ಮೇಲೆ ನಮ್ಮ ಜವಳಿಯ ಬಜಾರದ ಹಿರಿಯರಾದಂಥ ಅಲ್ಲಪ್ಪಣ್ಣ ಗುಂಜಗಾವಿ ಅವರು ವೇದಿಕೆಯನ್ನು ಅಲಂಕರಿಸಬೇಕೆಂದು ಕಮಿಟಿಯ ಪರವಾಗಿ ಅವರನ್ನು, ಅದೇ ರೀತಿ ಅವರು ವೇದಿಕೆಯನ್ನು ಅಲಂಕರಿಸ, ರವಿಗೌಡ ಪಾಟೀಲ್ ಅವರು ವೇದಿಕೆಯನ್ನು ಅಲಂಕರಿಸಬೇಕು, ವೇದಿಕೆಯನ್ನು ಅಲಂಕರಿಸಬೇಕು. ಅದೇ ರೀತಿ ನಮ್ಮ ಗುರುಗಳಾದಂತಹ ಶೆಟ್ಟಿಮಠ ಗುರುಗಳು ವೇದಿಕೆಯನ್ನು ಅಲಂಕರಿಸಬೇಕು. ಹಾಗೂ ನಮ್ಮ ಹಿರಿಯರಂತ ಮರಾಠ ಸಮಾಜದ ಹಿರಿಯರು ವೇದಿಕೆಯನ್ನು ಅಲಂಕರಿಸಬೇಕು. ಹಲಸಪ್ಪಗಳವರು, ಆಣೆಪ್ಪಗಳವರು ವೇದಿಕೆಯನ್ನು ಅಲಂಕರಿಸಬೇಕು. ಪರೀಟ್ ಸಮಾಜದ ಹಿರಿಯರು ಈ ಕಾರ್ಯಕ್ರಮದಲ್ಲಿ ಬಂದು ಅಲಂಕರಿಸಬೇಕು. ಹರಳಯ್ಯ ಹಿರಿಯರು ವೇದಿಕೆಯನ್ನು ಅಲಂಕರಿಸಿರಿ. ಆದಂತ ಜವಳಿ ಬಜಾರದ ಸುರೇಶ್ ಗೊಲ್ಬೆ ಅವರು ವೇದಿಕೆಯನ್ನು ಅಲಂಕರಿಸಬೇಕು. ಇಲ್ಲಿ ಯಾರು ನಿಂತಲ್ಲಿ ನಿಂತಾರೆ, ಇಲ್ಲಿ ಇತ್ತಾಗ ಮುಂದುವರಿ ಅಂತ ಕುಂತ್ಕೊಳ್ಳೋಕೆ ಜಾಗ ಕುರ್ಚಿ ಇರ್ಬೇಕು. ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮ ಪೂರ್ವ ಯಲ್ಲಮ್ಮ ದೇವಿಯ ಮೂರ್ತಿ ಪ್ರತಿಷ್ಠಾಪನೆ, ಈ ಕಾರ್ಯಕ್ರಮ ಪೂರ್ವ ಸಭೆ, ಈ ಸಭೆಯಲ್ಲಿ ಮಹಾಲಿಂಗಪುರ ಸಮಸ್ತ ಜನತೆ ಪೂರ್ವ ಸಭೆಯಲ್ಲಿ ಆಮಂತ್ರರಾಗಿದ್ದಂತ ಎಲ್ಲ ಅಲ್ಲಪ್ಪಣ್ಣ ಗುಂಜೆ ಅವರನ್ನ ಇವತ್ತಿನ ಪೂರ್ವ ಸಭೆಯ ಕಾರ್ಯಕ್ರಮಕ್ಕೆ ಆಗಮಿಸುವುದಕ್ಕೆ ಅವರನ್ನ ತುಂಬ ಹೃದಯದಿಂದ ಸಮಸ್ತ ನಾಗರಿಕರ ಪರವಾಗಿ ಅವರನ್ನ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಪುರಸಭೆಯ ಅಧ್ಯಕ್ಷರಾದಂತಹ ಯಲ್ಲನಗೌಡ ಪಾಟೀಲ್ ಅವರನ್ನ ಈ ಕಮಿಟಿ ಗುರುಗಳವರನ್ನ ಈ ಕಮಿಟಿಯ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಚಂದ್ರು ಗೊಂದಿಯವರನ್ನ ಇವತ್ತಿನ ಈ ಕಾರ್ಯಕ್ರಮದಾಗ ಯಾವಾಗಲೂ ನಮ್ಮ ಬಜಾರದಲ್ಲಿ ಸಹಾಯ ಸಹಕಾರ ಹಾಗೂ ಬಂದಂತ ನಮ್ಮ ಡಾಕ್ಟರ್ ಸೋರ್ವೆ ಅವರನ್ನ ಈ ಜವಳಿ ಬಜಾರ್ ಪರವಾಗಿ ಹಾಗೂ ಸಮಸ್ತ ನಾಗರಿಕ ಪರವಾಗಿ ಸ್ವಾಗತವನ್ನ ಕೋರುತ್ತೇನೆ. ಹಾಗೂ ನಮ್ಮ ಅರ್ಜುನ್ ಆಣೆಕೋಳ್ ಅವರನ್ನ ಸ್ವಾಗತವನ್ನ ಕೋರುತ್ತೇನೆ. ಹಾಗೂ ಸುರೇಶ್ ಗೊಲವಾಯಿ ಅವರನ್ನ ಈ ವೇದಿಕೆಯ ಪರವಾಗಿ ಅವರನ್ನ ತುಂಬು ಹೃದಯದಿಂದ ಸ್ವಾಗತ ಕೋರುತ್ತೇನೆ. ಅವರು ಇವರು ಎನ್ನದೇ ಇವತ್ತಿನ ಎಲ್ಲ ಸಮಾಜದ ಬಂಧುಗಳು, ಇವತ್ತಿನ ಎಲ್ಲ ಸಮಾಜದ ಹಿರಿಯರು ಭೇದ ಭಾವ ಇಲ್ಲದೆ ಈ ಕಾರ್ಯಕ್ರಮಕ್ಕೆ ಒಂದು ಎಲ್ಲರನ್ನು ಕರೆಸಿ ಇವತ್ತ ಕಾರ್ಯಕ್ರಮ ರೇಣುಕಾದೇವಿ ಹಾಗೂ ಮಲ್ಲಮ್ಮ ತಾಯಿಯ ಕಮಿಟಿಯ ಪೂರ್ವ ಸಭೆಗೆ ಬಂದಂತ ಎಲ್ಲ ಸಮಾಜದ ಬಾಂಧವರನ್ನು, ಹಿರಿಯರನ್ನು ಹಾಗೂ ಪತ್ರಕರ್ತರನ್ನು, ಜವಳಿ ಬಜಾರ್ ಸಮಸ್ತ ನಾಗರಿಕರನ್ನು ನಾವು ಇವತ್ತ ಸ್ವಾಗತವನ್ನ ಕೋರುತ್ತೇನೆ. ಈಗ ಇವತ್ತಿನ ಈ ಸಭೆಯ ಅಧ್ಯಕ್ಷರು ಯಲ್ಲನಗೌಡ ಪಾಟೀಲ್ ಅವರು ವಹಿಸಿಕೊಡಬೇಕೆಂದು ಅವರಲ್ಲಿ ನಮ್ಮಲ್ಲಿ ವಿನಂತಿ.
ಮಹಾಲಿಂಗ ಮುನಿವರನ ಪಾದ ಪದ್ಮಗಳಿಗೆ ಪೊಡಮಟ್ಟು, ಜಗದಂಬೆ ರೇಣುಕಾದೇವಿ ಪಾದಕ್ಕೆ ಹಣೆಮಣಿದು, ಇಲ್ಲಿ ಆಗಮಿಸಿದ ಸರ್ವ ಸಮಾಜ ಬಾಂಧವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಾ, ಆತ್ಮೀಯರೇ, ಅದೇನು ಅಂತಾರಲ್ಲ, ಗುಡಿ ಕಟ್ಟವ್ರ ಒಬ್ಬತ್ತ, ಕಳಸ ಇಡವ್ರ ಒಬ್ಬತ್ತ. ಬಹುತೇಕ ಗುಡಿ के घर में ದೇರ್ ಒಂದ ವರ್ಷ ಗುಡಿ ಕಟ್ಟ್ಯಾರ ಹಿರಿಯರು ಹೊಡೆದ ಕಲಿಲೆ ನಮ್ಗೆ ಇನಕ ತಗ ಕಳಸ ತಂದಿಟ್ಟದ ಮ್ಯಾಗ ಇಡುದಾಗತ್ತು. ಇದು ನಮ್ಮ ಆರ್ಸಿತನೋ ಅಥವಾ ಏನು ಇಷ್ಟ ಆಯ್ತು ನಂಗೆ ಗೊತ್ತಾಗಲ್ಲ. ಏನೇ ಆಗಲಿ, ಇವತ್ತು ಸಭಾ ಕರೆದದ್ದು, ಇಷ್ಟಿ ಒಂದು ಸಣ್ಣ ಮೈನರ್ ಮೀಟಿಂಗ್ ಆಗಿದ್ದು ಒಳ್ಳೆಯ ಡೆವಲಪ್ಮೆಂಟು. ಅದಕ್ಕೆ ಈಗೇನು ಕೆಲಸ ಹಿಡ್ದೀವಿ, ಈಗಾಗಲೇ ಹೆಚ್ಚು ಕಮ್ಮಿ ಮುಹೂರ್ತನೂ ಫಿಕ್ಸ್ ಮಾಡ್ಯಾರ. 24/4/26 ಶುಕ್ರವಾರ, ದೇವಿ ವಾರ, ವೈಶಾಖ ಮಾಸ, ರಾಜಯೋಗ, ಅಷ್ಟಮಿ ತಿಥಿ, ಪುಷ್ಯ ನಕ್ಷತ್ರ. ಹೆಚ್ಚು ಕಮ್ಮಿ ಎಲ್ಲ ಪಂಚಾಂಗ ಅಲ್ಲಿ ಕೂಡೇ ಬಿಟ್ಟಾವ ಆಟೋಮೆಟಿಕ್. ಅದೇ ದಿವಸನ ಮಾಡಬೇಕು ಅಂತ ಹೆಚ್ಚು ಕಮ್ಮಿ ಠರಾವಾಗ್ಯದ. ಈಗ ಫೈನಲ್ ಮಾಡೋಷ್ಟಾಗಿ. ಇನ್ನು ಕೆಲವೊಂದು ಕಮಿಟಿಗಳು ಮಾಡಬೇಕಾಗಿತ್ತು. ಫೈನಾನ್ಸ್ ಕಮಿಟಿ, ಪೆಂಡಾಲ್ ಕಮಿಟಿ, ಪ್ರಚಾರ ಕಮಿಟಿ, ಇನ್ನೂ ಕೆಲವೊಂದು ಕಮಿಟಿ ಎಲ್ಲಿ ಹೇಳ್ತಾರೆ, ಅದು ಮಾಡಬೇಕಾಗ್ಯದ. ನನಗೆ.
ಈ ಕಾರ್ಯಕ್ರಮದಲ್ಲಿ ಏನೇನು ಕಾರ್ಯಕ್ರಮ ಮಾಡಬೇಕು ಅನ್ನೋದೊಂದು ತಮ್ಮಲ್ಲಿ ಪಾಂಪ್ಲೆಟ್ಸ್ ಬಂದಿದ್ದಾವೆ. ಶ್ರೀ ಯಲ್ಲಮ್ಮ ದೇವಿಯ ಕಳಸಾರೋಹಣ ಮತ್ತು ಮಲ್ಯಮ್ಮ ದೇವಿಯ ಮೂರ್ತಿ ಪ್ರತಿಷ್ಠಾಪನೆ ಸಮಾರಂಭದಲ್ಲಿ ಮಾಡಲು ಬಯಸುವ ಕಾರ್ಯಕ್ರಮಗಳು. ಮೊದಲನೇದಾಗಿ ಯಲ್ಲಮ್ಮ ದೇವಿಯ ಗುಡಿಗೆ ಬಾಗಿಲು, ಸುತ್ತಲೂ ಸ್ಟೀಲ್ ಗೇಟ್. ಇವೆಲ್ಲ ಮೇಲ್ಗಡೆ. ಮುಂದೆ ಮುಂದೆ ಮುಂದೆ. ಎರಡನೇದಾಗಿ ಮಲ್ಯಮ್ಮ ದೇವಿಯ ಮೂರ್ತಿ ರೀ. ಮೂರನೇದಾಗಿ ಯಲ್ಲಮ್ಮ ದೇವಿ ಗುಡಿ ಮೇಲೆ ಮೂರ್ತಿ ಇದೆ. ದ್ವಾರಪಾಲಕರು, ಗುಡಿ ಎಡಕ್ಕೆ ಮತ್ತು ಬಲಕ್ಕೆ ಸಿಂಹಗಳು. ನಾಲ್ಕನೇದಾಗಿ ಕಳಸಕ್ಕೆ ಕಬ್ಬಿಣದ ಏಣಿಯನ್ನು ಮಾಡಬಹುದು, ಎಚ್ಚರಿಕೆಯನ್ನು. ಆ ಕಳಸಾರೋಹಣ ಮಾಡೋ ಟೈಮ್ನಲ್ಲಿ ಮೇಲುಗಡೆ ಹೋಗ್ಲಿಕ್ಕೆ ಒಂದು ಎಚ್ಚರಿಕೆ ಮಾಡಿಸಲಿಕ್ಕೆ ಅದಕ್ಕೂ ಬರ್ತದೆ ಖರ್ಚ. ಐದನೇದು ಕುಂಭಮೇಳ ಮೆರವಣಿಗೆ ಯಾವ ರೀತಿ ಮಾಡಬೇಕನ್ನೋ ತಮ್ಮ ಸಮಾಜದ ಹಿರಿಯರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಬೇಕ್ರಿ. ಆಮೇಲೆ ಅನ್ನಪ್ರಸಾದ ವ್ಯವಸ್ಥೆ, ಪೆಂಡಾಲು ವ್ಯವಸ್ಥೆ ಹಾಗೂ ದೇವರಿಗೆ ಹೂವಿನ ಅಲಂಕಾರ, ಹೋಮ ಹವನ ಹಾಗೂ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ. ಮತ್ತಿನ್ನೇನಾದರೂ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳೋರೆ ಸಮಾಜದ ಹಿರಿಯರು ತಿಳಿಸಿಪಡಿಸಬೇಕು. ಯಾರು ಸಮಾಜದ ಹಿರಿಯರು ವೇದಿಕೆಯನ್ನು ಎದ್ದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಬೇಕು. ಈಗ ನಾವು ಮೊದಲು ಯಾವುದೂ ಚರ್ಚೆ ಮಾಡಿಲ್ಲ ಇದನ್ನು.
ಮುಂದಾಗಿ ಆಗಮಿಸಿರುವಂಥ ಎಲ್ಲ ಹಿರಿಯರೇ, ಸ್ನೇಹಿತರೇ, ವೇದಿಕೆ ಮೇಲೆ
ಸಮಾಜದ ಬಂಧುಗಳಿಗೆ ಒಂದು ಅವರಿಗೆ ಎರಡೂ ಬದಿಯ ದ್ವಾರಪಾಲಕರಿಗೆ ಮಾಡಿಸಿಕೊಡ್ಲಿಕ್ಕೆ ಒಪ್ಪಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ಶೇಖರ್ ಅಂಗಡಿಯವರು ತಮ್ಮ ವೇದಿಕೆಯಲ್ಲಿ ಅಭಿಪ್ರಾಯವನ್ನು ತಿಳಿಸಬೇಕು.
ಏನು ಒಪ್ಕೋತಾರ ಅದ್ರ ಪರವಾಗಿ ನಾವು ಇರ್ತೀವಿ.
ಮನೋಹರ್ ಶಿರೋಳ್ ಅವರ ತಮ್ಮ ಅಭಿಪ್ರಾಯ ತಿಳಿಸ್ಕೊಳ್ಳಿ.
ನಮಸ್ಕಾರ. ಈಗ ಮೇಲ್ ಕೂರಿಸುವ ಮೂರ್ತಿಗಳ ಬಗ್ಗೆ ಎಲ್ಲರೂ ಅಭಿಪ್ರಾಯ ಹೇಳ್ಯಾರು. ನನಗೊಂದು ಸಂಶಯ ಏನಂದ್ರೆ, ಈಗ ಮಲ್ಲಮ್ಮ ತಾಯಿ ಮೂರ್ತಿ ಕಲ್ಲಿನಿಂದ ಮಾಡೋದು ಅಥವಾ ಸಿಮೆಂಟ್ನಿಂದ ಮಾಡೋದು? ಕಲ್ಲಿನಿಂದ ಮಾಡೋದಾದ್ರೆ ಎಷ್ಟು ಎತ್ತರ ಮಾಡ್ಬೇಕಂತ ವಿಚಾರ ಐತಿ. ಅದಕ್ಕೆ ಖರ್ಚು ವೆಚ್ಚಗಳು ಎಷ್ಟು ಬರ್ತಾವು? ಮತ್ತು ನಾವೇನು ಈ ಕಾರ್ಯಕ್ರಮ ಎಂದು ಮಾಡ್ಬೇಕಂತ ಹಮ್ಮಿಕೊಂಡಿಲ್ಲ, ಅಷ್ಟರೊಳಗೆ ಆ ಮೂರ್ತಿ ಕೆತ್ತನೆ ಮುಗಿತೈತಿ ಅನ್ನೋದ್ರ ಬದಲು ಮೊದಲು ಒಂದು ವಿಚಾರ ವಿನಿಮಯ ಆಗಬೇಕು. ಅದನ್ನ ಸವಿಸ್ತಾರ ಇಲ್ಲಿ ಸಮಾಜದ ಮುಂದೆ ಹೇಳಿದ್ರೆ ಮುಂದಿನ ವಿಚಾರಗಳಾಗ್ತಾವ. ಅದಕ್ಕೆ ನನ್ನ ವೈಯಕ್ತಿಕ ಅಭಿಪ್ರಾಯ ಏನಂದ್ರೆ, ಈ ಸಂಪೂರ್ಣ ಎಲ್ಲ ಉತ್ಸವಗಳಿಗೆ ಒಂದು ಊರಿಗಾರಿಕೆ ಒಂದು ಟೀಮ್ ಇವತ್ತು ಈಗ ಸದ್ಯ ರೆಡಿ ಮಾಡಿದ್ರೆ, ಅವ್ರ ನೇತೃತ್ವದಾಗ ಯಾರ್ಯಾರು ಏನೇನ ಧನ ಸಹಾಯ ಮಾಡ್ತಾರೆ ಅನ್ನೋದನ್ನ ತಿಳ್ಕೊಂಡು ಆ ಪ್ರಕಾರ ಮುಂದಿನ ಕೆಲಸಗಳು ಮಾಡಕ್ಕೆ ಅನುಕೂಲ ಆಕತಿ. ಅದರ ದೃಷ್ಟಿಯಿಂದ ಈ ಉತ್ಸವ ಸಲುವಾಗಿನ ಒಂದು ಹಿರಿಯರ ಕಮಿಟಿ ಮಾಡಬೇಕು. ಅದರ ಮೂಲಕ ಸಬ್ ಕಮಿಟಿಗಳನ್ನ ಮಾಡಿದ್ರೆ ಚಲೋ ಆಗುತ್ತೆ ಅಂತ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ನಮಸ್ಕಾರ.
ತಮ್ಮ ದೇವಿಯ
ಈ ಒಂದು ಕಾರ್ಯಕ್ರಮಕ್ಕೆ ಆಲ್ರೆಡಿ ಸಂಗಪ್ಪಣ್ಣ ಆಗಲಿ ಮತ್ತು ಮರಾಠ ಸಮಾಜದವರು ತಮ್ಮ ತಮ್ಮ ಅಭಿಪ್ರಾಯ ಹಂಚ್ಕೊಂಡ್ರು ಕೂಡ, ಶ್ಯಾಮ, ನಮ್ಮ ಯಾರು ಈ ಕಮಿಟಿ, ಯಲ್ಲಮ್ಮನ ಕಮಿಟಿ ಒಳಗೆ ಇದ್ದವರು ಏನೇನು ತಯಾರು ಮಾಡ್ಕೊಂಡಾರ ಅನ್ನೋದನ್ನ ಹಿರಿಯರು ಕೇಳಿದ್ರು. ಅದ್ರ ಬದಲ ಒಂದು ಪೂರ್ವ ನಿಯೋಜಿತ ನೀವು ಮಾಡ್ಕೊಂಡ ನಂತರ ಹಿರಿಯರ ಮುಂದೆ ಆ ವಿಷಯ ಇಟ್ಟರೆ ಅವ್ರು ಏನಾರು ಒಂದು ನಿರ್ಣಯ ಮಾಡ್ತಾರ. ನೀವೇನೋ ಅದನ್ನ ಎದುರ್ದ ಎಲ್ಲರೂ ಕೂಡ್ಸಿರಿ ಸರಿ, ಆದ್ರ ನಿಮ್ಮ ಪೂರ್ವಭಾವಿ ಏನ್ ತಯಾರು ಮಾಡ್ಕೊಂಡಾರ ಅನ್ನೋದ್ರ ಬದಲ ಹೆಂಗ್ ಮಾಡ್ಕೊಂಡ್ರೆ, ಅಥವಾ ಈಗ ಮನೋಹರ್ ಹೇಳಿದ್ರು ಆ ಮೂರ್ತಿ ಬದಲು ಅಂತ ವಿಷಯಗಳನ್ನ ನೀವು ಪೂರ್ವಭಾವಿ ಮಾಡ್ಕೊಂಡಿದ್ರ ಎಲ್ಲ ಹಿರಿಯರಿಗೆ ಮಾತಾಡಕ್ ಅನುಕೂಲ ಆಗತ್ತೆ ಅಂತ ನನ್ನ ವಿಚಾರ. ನಮಸ್ಕಾರ.
ಸಲುವಾಗಿ ಎಷ್ಟಪ್ಪ ಅಂದ್ರೆ 70,000 ರೂಪಾಯಿ ಐತ್ರಿ ನೋಡಿ. ಈಗ ಮೂರ್ತಿ ಗಟ್ಟ ಆದ್ರೆ 10,000 ರೂಪಾಯಿ ಐತ್ರಿ. 2 ಕೋಟಿಂದು 70,000 ರೂಪಾಯಿ ಖರ್ಚು ಕೇಳ್ಕೊಂಡ್ ಬಂದಾರೆ. ಮಲ್ಯಮ್ಮ ಗುಡಿ ಎರಡು ಕೂಡಿರೆ ಅಂದ್ರೆ ಎಲ್ಲ ಕೂಡಿ 2 ಲಕ್ಷ ರೂಪಾಯಿ ಐತೆ ಬಜೆಟ್. ಮುಂದೆ ಮೂರ್ತಿ ದ್ವಾರಪಾಲಕರು ಸಿಂಹದ 75,000 ರೂಪಾಯಿ ಐತೆ ನೋಡ್ರಿ ಅಂದಾಜು ಐತೆ. ಆಮೇಲೆ ಕಳಸಕ್ಕೆ ಒಂದು ಏನೇನು ಮುಚ್ಚಳಿಕೆ ಮಾಡ್ಲಿಸಿರ್ಲಿಕ್ರೆ 20,000 ರೂಪಾಯಿ ಐತೆ. ಆಮೇಲೆ ಕುಂಭಮೇಳ ಖರ್ಚ 75,000 ರೂಪಾಯಿ ಐತೆ.
500 ಕೊಡೋದು 75,000 ರೂಪಾಯಿ ಇದೆ. ಆಮೇಲೆ ಮೆರವಣಿಗೆ ಖರ್ಚು 1,10,000 ರೂಪಾಯಿ ನೋಡ್ರಿ. ಅಂದಾಜು ಅಂದಾಜು ರೀ ಇದು. ಕರೆಕ್ಟ್ ಇತ್ತನಲ್ರಿ ಅಂದಾಜು. ಅನ್ನ ಪ್ರಸಾದದ ಖರ್ಚು ರೀ 2,50,000 ರೂಪಾಯಿ ಇದೆ. ಆಮೇಲೆ ಪೆಂಡಾಲ್ ಖರ್ಚು 35,000 ರೂಪಾಯಿ ಅಂದಾಜು ರೀ. ಆಮೇಲೆ ರೀ ಅಲಂಕಾರ ಖರ್ಚು 12,000 ರೂಪಾಯಿ. ಹೋಮ ಹವನದು 16,000 ರೂಪಾಯಿ. ಸ್ವಾಮೀಜಿಗಳ ಬರುವ ಹೋಗುವುದು ಹಾಗೂ ದಕ್ಷಿಣೆ ಎಲ್ಲ ಕೂಡಿ 30,000 ರೂಪಾಯಿ. ಉಡುಗಿ ಖರ್ಚು 10,000 ರೂಪಾಯಿ. ಆಮೇಲೆ ಕತ್ತೇಳಿ ಇದೊಂದು ಇಲ್ಲಿ ಮುಂದ್ಗಡೆ ಮಾಡೋ ವಿಚಾರ ಐತ್ರಿ, ಅದು 50,000 ರೂಪಾಯಿ ಐತ್ರಿ. ಇವೆಲ್ಲ ಇನ್ನಿತರ ಖರ್ಚುಗಳು ಅದಾವು, ಅದರೊಳಗೆಲ್ಲ ಈ ಟೋಟಲ್ ಆಗಿ ಇಷ್ಟಾಗಿದ್ದ ಖರ್ಚು ಐತಿ. ಪೂರ್ವಭಾವಿ ಸಭೆ 10 ಲಕ್ಷ ಮ್ಯಾಗ ಆಗತ್ತೆ ನೋಡ್ರಿ, 10,50,000 ರೂಪಾಯಿ ಬರ್ತೈತ್ರಿ ಅದು. ಸ್ವಾಮಿಗಳು ಒಂದು ಆಮೇಲೆ ಬರೀ ಅಂತ ಹೇಳಿದ್ರಿ. ಧನ್ಯವಾದಗಳು ಅರ್ಜುನ್ ಅವರಿಗೆ. ಸಮಾಜದ ವತಿಯಿಂದ ತಾವು ಪಟ್ಟಿ ಮಾಡಿ ಕೊಡ್ತೀವಿ ಅಂತ ಹೇಳಿ.
ತಾಯಿ ರೇಣುಕಾ ದೇವರನ್ನು ಮದುವೆ ಮಾಡ್ಕೊಂಡು ಇವತ್ತು ಪೂರ್ವಭಾವಿ ಸಭೆ.
ಸಮಾರಂಭದ ಉಪಸ್ಥಿತರು ಎಲ್ಲ ಹಿರಿಯರಿಗೂ ನಮಿಸುತ್ತಾ ನಂದೊಂದು ಸಜೆಷನ್, ಸುಳ್ಳ ಅಲ್ಲಿ ಇಲ್ಲಿ ಗುದ್ದಾಡೋದು ಬೇಡ. ಯಾರ್ಯಾರು ಎಟ್ಟು ಪಟ್ಟಿ ಹಾಕ್ತಾರೆ ಅನೌನ್ಸ್ ಮಾಡ್ರಿ. ಈಗ ಅನೌನ್ಸ್ ಮಾಡಿದ್ರೆ ಮುಂದೆ ಅದು ಟೈಮೂ ಇಲ್ಲ. ಈಗ ಅನೌನ್ಸ್ ಮಾಡಿದ್ರೆ ಅವ್ರು ಕೆಲಸಕ್ಕೆ ಹತ್ತಾರೋ, ಕೆಲಸ ನಾವೊಂದು 25,000 ರೂಪಾಯಿ ಕೊಡ್ತಾನೋ, ಮುಂದಿನ ಅವ್ರೆಲ್ಲರೂ ಅನೌನ್ಸ್ ಮಾಡ್ಬೇಕು.
ಇವತ್ತಿನ ತಮ್ಮ ಭಕ್ತಿಯ ಸೇವೆಯಿಂದ 25,000 ರೂಪಾಯಿ ಕೊಡುವುದನ್ನು ಮಾಡುವಂತ ಶಂಕರಗೌಡ ಪಾಟೀಲ್ ಅವರಿಗೆ ಆ ರೇಣುಕಾದೇವಿ ಹಾಗೂ ಮಲ್ಲಮ್ಮ ತಾಯಿಯ ಹಾಗೂ ಸಮಸ್ತ ನಾಗರಿಕರ ಪರವಾಗಿ ಅವರನ್ನ ತುಂಬ ಹೃದಯದಿಂದ ಧನ್ಯವಾದವನ್ನು ಅರ್ಪಿಸುತ್ತೇವೆ.
ನಾನು ಒಂದು 10ರಿಂದ 15 ಅಂತ ಹೆಚ್ಚು ಕಮ್ಮಿ ಈಗ ಏನಂದ್ರೆ ರೊಕ್ಕ ಕೊಡ್ಸೋಣ, ರೊಕ್ಕ ಕುಡಿಸಿದ ನಂತರ ಅವು ಯಾರ್ಯಾರು ಏನು ಕೆಲಸ ಮಾಡ್ತಾರೋ ಮಾಡಕ್ಕೆ ಮತ್ತೇನಿಲ್ಲ. ಉಳಿದ್ರೆ ಏನೋ ತಪ್ಪು ಏನ್ ನಮ್ಮ ಶಂಕರ.
ಯಲ್ಲಮ್ಮ ದೇವಿ ಮತ್ತು ಮಲ್ಲಮ್ಮ ದೇವಿಯ ಈ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ಸೇರಿರ್ತಕ್ಕಂಥ ಎಲ್ಲ ಹಿರಿಯರ ಭಕ್ತಾದಿಗಳೇ, ಬಹುಶಃ ಇವು ಇಲ್ಲಿರ್ತಕ್ಕಂಥ ಕಮಿಟಿ ಅವ್ರ ಉದ್ದೇಶ 24 ಏಪ್ರಿಲ್ 24ಕ್ಕೆ ಈ ಎಲ್ಲ ಕಾರ್ಯಕ್ರಮವನ್ನು ಮಾಡ್ಬೇಕಂತೇಳಿ ಇದೇ ಹಿರಿಯರೊಬ್ಬರು ಅಂದರು. ಅಂದ್ರೆ ಇನ್ನೊಂದು 3.5 ತಿಂಗಳು ಉಳಿಯುತ್ತೆ, 3.5 ತಿಂಗಳು ಉಳಿಯುತ್ತೆ.
ಇವರು ಯಲ್ಲಮ್ಮ ದೇವಿಗೆ ಸ್ಟೀಲ್ ಗೇಟ ಬಾಗಿಲ.
ಇವತ್ತಿನ ಈ ಪೂರ್ವಭಾವಿ ಸಭೆಯ ಎಲ್ಲ ಸಮಾಜದ ಹಿರಿಯರಿಗೂ ಹಾಗೂ ಅಂತ ಖರ್ಚು ವೆಚ್ಚಗಳ ಮಾಹಿತಿಯಾಗಿ ಎಲ್ಲರಿಗೂ ಯಾವ ಟೈಪ್ ಇದನ್ನು ಕಾರ್ಯಕ್ರಮ ಮಾಡಬೇಕು ಅಂತ ತಿಳ್ಕೊಂಡು, ಇದು ಒಂದೇ ಸಭೆ ಅಲ್ಲ, ಇನ್ನೂ ಮುಂದೆ ಇನ್ನೂ ಒಂದು ಎರಡು ಸಭೆಗಳನ್ನು ಕರೆದು ಚರ್ಚೆಯಾಗಿ ಇದಕ್ಕೊಂದು ಕಮಿಟಿ ರಚನೆ.
ನಮಸ್ಕರಿಸುತ್ತಾ ಇವತ್ತಿನ ಒಂದೆರಡು ಮಾತು ನಾನು ಹೇಳಿ, ಇದು ಯಲ್ಲಮ್ಮನ ಗುಡಿ ಭಾಳ ದಿವಸ ಆಗ್ತದೆ ಲಕ್ಷ್ಯ ಕೊಡೋದು. ನಮ್ಮ ಊರಾಗ ಎಲ್ಲ ಸಮಾಜದ ಮಂದಿರಗಳೆಲ್ಲ ರಿಪೇರಿ ಆಗ್ಯಾವು, ಎಲ್ಲ ಜೀರ್ಣೋದ್ಧಾರ ಆಗ್ಯಾವು. ಆದ್ರೆ ಇದ್ರ ಕಡೆ ಲಕ್ಷ್ಯ ಭಾಳ ಕಮ್ಮಿ, ಯಾರಿಗೂ ಇಲ್ಲ. ಯಾರೂ ಇದಕ್ಕೆ ಯಾಕಂದ್ರೆ ಜವಾಬ್ದಾರಿ ಇಲ್ಲ ಯಾರು ಇಲ್ಲಿ ತನಕ. ಎಲ್ಲ ಕಡೆ ಎಲ್ಲ ಕಮ್ಮಿ, ಎಲ್ಲ ದೇವಸ್ಥಾನ ಕಮಿಟಿ ಅದಾವು, ಸಮಾಜ ಅದಾವು. ಸಮಾಜದ ಬಲ ಇರೋದ್ರಿಂದ ಎಲ್ಲರೂ ತಮ್ಮ ತಮ್ಮ ರಿಪೇರಿ ಮಾಡ್ಕೊಂಡಾರ. ಆದ್ರೆ ಇದು ಗ್ರಾಮ ದೇವತೆ. ಆದ್ರೆ ಗ್ರಾಮ ದೇವತೆ ಅನ್ನೋದು ಅದಕ್ಕೆ ಪ್ರಶಸ್ತಿ ಅಥವಾ ಪ್ರಾಮುಖ್ಯತೆ ನಾವು ಕೊಟ್ಟಿಲ್ಲ. ಅದಕ್ಕೆ ಅದೇನೋ ಈಗ ಅದ್ರ ಟೈಮ್ ಬಂದತಿ. ಎಲ್ಲರೂ ಇದನ್ನ ಊರಾಗ ಎಲ್ಲರೂ ಕೂಡಿ ಎಲ್ಲ ಸಮಾಜದವ್ರು ಕೂಡಿ ಕಾರ್ಯಕ್ರಮ ಮಾಡ್ಬೇಕು ಇಲ್ಲಿ. ಅದಕ್ಕೆ ಒಬ್ಬರ ಇಬ್ಬರ ಮಾಡೋದ್ರಿಂದ ಇದು ಆಗೋದಿಲ್ಲ. ಎಲ್ಲರೂ ಇದ್ರಾಗ ಪಾಲ್ಗೊಳ್ಬೇಕು, ಬಡವರು ಪಾಲ್ಗೊಳ್ಬೇಕು, ಶ್ರೀಮಂತರು ಪಾಲ್ಗೊಳ್ಬೇಕು. ಯಾಕಂದ್ರೆ ಎಲ್ಲರಿಗೂ ಇದು ಗ್ರಾಮ ದೇವತೆ ಅನ್ನೋದು ಎಲ್ಲರೂ ಇದ್ರ ಭಕ್ತರದ. ಅದಕ್ಕೆ 20,000, 30,000, 50,000 ಎಲ್ಲರೂ ಕೊಡ್ತಾರೆ. ಆದ್ರೆ ಎಲ್ಲರೂ ಪಾಲ್ಗೊಳ್ಳೋ ದೃಷ್ಟಿಯಿಂದ ಈ ಏನು ಒಬ್ರು ಹೇಳಿದ್ರಿ, ಈಗ ಅದು ಲಕ್ಷ ದೀಪೋತ್ಸವ ಮಾಡ್ಬೇಕಂತೇಳಿ ವಿಚಾರ ಮಾಡ್ಯಾರಲ್ಲ, ಅದು ಭಾಳ ಹಗರ್ ಹಾದಿ. ಒಂದು 100 ರೂಪಾಯಿ, ಒಂದು 100 ರೂಪಾಯಿಗೆ ಒಂದು ದೀಪ ಮಾಡಿದ್ರೆ ಒಂದು 100 ರೂಪಾಯಿ ಯಾರು ಬೇಕಾದವ್ರು ತಗೋತಾರೆ, ಏನು ತೊಂದರೆ ಇಲ್ಲ. ಯಾರು 100 ತಗೋತಾರೋ, 500 ತಗೋತಾರೋ, 1000 ತಗೋತಾರೋ, ಅದು 500 ಎಷ್ಟಾದ್ರೂ ಎಲ್ಲರೂ ಪಾಲ್ಗೊಳಕ್ಕೆ ಒಂದು ಅವಕಾಶ ಐತಿ. ಅದಕ್ಕೆ ಅದನ್ನ ಈ ಓಪನಿಂಗ್ ಕಳಸಾರೋಹಣ ದಿವಸ ನಾವು ಲಕ್ಷ ದೀಪೋತ್ಸವ ಮಾಡೋಣ ಅಂತೇಳಿ ನನ್ನ ಅಭಿಪ್ರಾಯ ಐತಿ. ಅದಕ್ಕೆ ಎಲ್ಲರೂ ಒಪ್ಪಿದ್ರೆ ಅದನ್ನೊಂದು ಸ್ವಲ್ಪ ಠರಾವ್ ಇವತ್ತು ಪಾಸ್ ಮಾಡಿ ಎಲ್ಲರೂ ಹ್ಞೂ ಅಂದ್ರೆ ಅದನ್ನ ಕಾರ್ಯಕ್ರಮ ಮಾಡ್ಕೊಂಡು ಅದನ್ನ ಮಾಡಿದ್ರೆ ಒಂದು ಸ್ವಲ್ಪ ಹಗರು ಆಕತಿ, ಎಲ್ಲರೂ ಪಾಲ್ಗೊಳ್ತಾರೆ. ಸಾಮಾನ್ಯ ಜನರು ಹಿಡಿದು ಎಲ್ಲರೂ ಪಾಲ್ಗೊಳ್ತಾರೆ ಅದ್ರೊಳಗೆ. ಅದೊಂದು ಕೆಲಸ ಮಾಡ್ರಿ. ಮತ್ತು ಈ ಕಮಿಟಿ ಇಲ್ಲಿ ತನಕ ಆಗಿಲ್ಲ, ಯಾವುದೋ ಅಧಿಕೃತ ಕಮಿಟಿ ದೇವಸ್ಥಾನಕ್ಕೆ ಇಲ್ಲ. ಏನೋ ನಾಲ್ಕಾರು ಮಂದಿ ಇಲ್ಲಿ ಓಣ್ಯಾನ ಓಡಾಡ್ತಾರೋ ಮಾಡ್ತಾರೋ ಆತ. ಮತ್ತು ಆ ಕಮಿಟಿ ಅವ್ರಿಗೆ ಯಾರದಾರೋ ಅವ್ರು ನಾವೇ ಕಮಿಟಿಯಾಗಿ ಇರ್ತೇವತ್ತು ಅನ್ನಕ್ಕೆ ಬರಂಗಿಲ್ಲ. ತಾವು ತಾವು ಕಮಿಟಿ ಮಾಡ್ಕೊಳಕ್ಕೆ ಇದನ್ನು ಬರೋದಿಲ್ಲ. ಇದಕ್ಕೆ ಹಿರಿಯರ ಕಮಿಟಿ ಮಾಡ್ಬೇಕಾಗತ್ತೆ. ಅದಕ್ಕೊಬ್ರು ನಾವು ಅದಕ್ಕೊಬ್ರಿಗೆ ಅಧಿಕಾರ ಕೊಡ್ಬೇಕು. ಅವ್ರು ಯಾರು ಹೇಳ್ತಾರೋ ಅವ್ರ ಕಮಿಟಿ ಮಾಡಲಿ, ಅವ್ರ ನೇತೃತ್ವದ ಕಾರ್ಯಕ್ರಮ ಆಗಲಿ. ಅದಕ್ಕೆ ಅದನ್ನ ಈ ಸಭೆಯ ಮುಖಾಂತರ, ಈ ಸಭೆಯಿಂದ ಎಲ್ಲರೂ ರವಿಗೌಡ ಪಾಟೀಲ್ ಅದಕ್ಕೆ ಒಪ್ಪಿಗೆ ಇದ್ರೆ ಅವ್ರ ಕಮಿಟಿ ಮಾಡ್ಕೊಂಡು ಅವ್ರ ಮಾರ್ಗದರ್ಶನದೊಳಗೆ ಆ ಕಮಿಟಿ ಅವ್ರ ಕೆಲಸ ಮಾಡ್ಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡಲಿ ಅಂತೇಳಿ ನನ್ನ ಅಭಿಪ್ರಾಯ ಐತಿ. ಎಲ್ಲರೂ ಕೂಡಿ ಈ ಕಾರ್ಯಕ್ರಮ ಮಾಡೋಣ.
ಸ್ವಲ್ಪ ಈ ಕಾರ್ಯಕ್ಕೆ ಏನು ಕೆಲಸ ಮಾಡ್ಬೇಕೈತಿ ಈ ಸಲ ಎಲ್ಲ ಮುಗಿಸ್ಬಿಡ್ಬೇಕು. ಉಳಿದ್ರೆ ಮತ್ತೆ ಮುಂದೆ ಆಗಂಗಿಲ್ಲ. ಈಗ ಅದ್ರ ಟೈಮ್ ಅದೈತಿ. ಈ ದೇವಸ್ಥಾನಕ್ಕೆ ಏನು ಅವಶ್ಯ ಐತಿ, ಏನು ಮಾಡ್ಬೇಕೈತಿ, ಕಂಪ್ಲೀಟ್ ಎಲ್ಲ ಒಮ್ಮೆ ಎಲ್ಲ ಮುಗಿಸ್ಬಿಡ್ನು. ಏನು ಅಸಾಧ್ಯ ಅಲ್ಲ. 10-15 ರೂಪಾಯಿ ಮಾಲೀಕ್ ಕೊಡ್ಕೊಂಡು ವಜ್ಜಲ್ಲ, ಒಂದು 100-200 ಮನೆ ಕೊಟ್ಟರೆ ಇದಾಕೈತಿ, ಏನು ಸಮಸ್ಯೆ ಇಲ್ಲ. ಅದಕ್ಕೆ ಎಲ್ಲರೂ ಕೂಡ ಸಹಕಾರ ಕೆಲಸ ಮಾಡೋಣ. ಆ ಅಧಿಕಾರ ರವಿಗೌಡರು ಕೊಡ್ಬೇಕಂತೇಳಿ ಈ ಸಭೆ ಮುಖಾಂತರ ನಾನು ಆ ಲಕ್ಷ ದೀಪೋತ್ಸವ ಮಾಡೋ ಬದಲು ಎಲ್ಲರೂ ಒಪ್ಪಿಗೆ ಐತೆ ಅಂತ ಹೇಳ್ಬಿಡ್ರಿ. ಮಾಡೋಣ. ಯಾರು ದೇಣಿಗೆ ಕೊಡೋರು ಕೊಡ್ಲಿ, 100 200 ಕೊಡೋರು ಕೊಡೋರು. 100 ರೂಪಾಯಿ ಪಟ್ಟಿ ನಾವು ತಿರುಗಾಡಿ ಮಾಡೋದಾಗುದಿಲ್ಲ. ಲಕ್ಷ ದೀಪೋತ್ಸವ ಅಂದ್ರೆ ಹಗರ್ಲೆ ಬರ್ತಾರೋ ಹಗರ್ಲೆ ಮಾಡ್ತಾರೆ, ಏನು ತೊಂದರೆ ಇಲ್ಲ. ಈ ಸೆಂಟ್ರಿಂಗ್ ಬಡೋದಕ್ಕಿಂತ ಅವತ್ತು ಜವಳಿ ಬೀಳಾದಾಗ ಲಕ್ಷ ದೀಪೋತ್ಸವ ಸಾಯಂಕಾಲ ಮಾಡೋಣ. ಅದೇನು ವಿಶೇಷ ಏನು ತೊಂದರೆ ಇಲ್ಲ. ಮತ್ತೆ ದುಡ್ಡು ಕೊಡ್ಬೇಕು, ಹಗರ್ಲೆ ದುಡ್ಡು ಕೊಡ್ಬೇಕು, ಏನು ತೊಂದರೆ ಇಲ್ಲ. ಯಾರು 100 ರೂಪಾಯಿ ಕೊಡ್ತಾರೋ, 200 ಕೊಡ್ತಾರೋ, 200 ಕೊಡ್ತಾರೋ, ಅವ್ರ ಕಲಸ ದೀಪ.
ಎರಡೂ ಗುಡಿಯದ ಸ್ಟೀಲ್ ಗೇಟ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಮಾತು ಕೊಟ್ಟಾರು. ಅವರಿಗೆ ಈ ದೇವಿಯ ಯಲ್ಲಮ್ಮ ದೇವಿಯ ಹಾಗೂ ಮಲ್ಲಮ್ಮ ದೇವಿಯ ಹಾಗೂ ಮಾಲಿಪುರ್ ಸಮಸ್ತ ನಾಗರಿಕ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಈ ಕಾರ್ಯಕ್ರಮ ಯಶಸ್ಸಲಿಕ್ಕೆ ಮುಂದಿನ ಇರ್ತೇವೆ. ಅವಾಗ ಎಲ್ಲ ಸಮಾಜದವರು ಬಂದು
ಈ ವಿಚಾರ ಕಮಿಟಿ ಮಾಡ್ತಾರ. ನಂತರ 15 ದಿವಸ ಎರಡನೇ ಮೀಟಿಂಗ್ ಮಾಡ್ತಾರೆ. ಇನ್ನೊಂದು ವಿಚಾರ ನೀವು ಹ್ಞೂ ಅಂತೀರೋ ಇಲ್ಲ ನಂಗೆ ಗೊತ್ತಿಲ್ಲ. ಗಂಡಸರಿಗೆ ಏನು ಸಂಬಂಧ, ಹೆಂಗಸರು ಸಂಬಂಧದ ವಿಷಯ. ಕೆಲವು ಮಂದಿ ಗೊತ್ತಿರ್ಬೋದು. ಯಾವತ್ತು ನಾವು ಪಟ್ಟಿ ಗಂಡು ಮಕ್ಳಿಗೆ ಕೇಳ್ತೀವಿ, ಮಾಲಕರು ಅವರೇ. ಈ ಹೆಣ್ಮಕ್ಳು ಮಾಲಕರಾಗ್ಯಾರ, ತಿಂಗಳ 2000 ರೂಪಾಯಿ ಕೊಡ್ತಾರೆ. ಒಂದು ಕಂತು ಅವ್ರು ಯಾಕೆ ಕೊಡಬಾರ್ದು ಎಲ್ಲ ಮಗ ನಾನು ವಿಚಾರ ಮಾಡಿ. ಹ್ಞೂ ಅಂದ್ರೆ ವಿಚಾರ ಮಾಡು, ಇಲ್ಲ ಬಿಡು. ಒಂದೇ ಒಂದು ಕಂತು. ಅವ್ರಿಗೂ ಫ್ರೀ ಬಂದಿರ್ತಾವ, ನಮಗೂ ದೇವ್ರು ಕೊಟ್ಟರೆ ನಾನು ವಿಚಾರ ಮಾಡ್ರಿ. ಹ್ಞೂ ಅಂದ್ರೆ ವಿಚಾರ ಮಾಡಿ.
ಯಾರು ಕೊಡ್ತಾರೋ ಅವ್ರಿಗಷ್ಟೇ.
ಎಲ್ಲರಿಗೂ ರೊಕ್ಕ ಸರ್ಕಾರದ ಬರ್ತಾವ. ಈಗ ನಾವು ಏನು ಮಾಡಿದೆವು, ನಮ್ಮಲ್ಲಿ ನಮ್ಮ ಸಮಾಜ ಪ್ರತಿಯೊಂದು ಮನೆ ಮನೆಗೆ ಆ ರೀತಿ ಮಾಡಿ 5.5 ಲಕ್ಷ ಕೂಡಿಸಿ ನಮ್ಮಲ್ಲಿ ಮಾರ್ಬಲ್ ಕಲ್ಲಿನ ಇದು ಮಾಡಿಸು ಬೀಸಿಂಗ್ ಮಾಡಿ ಬರ್ತಾರೆ. 5.5 ಎಲ್ಲ 10 ಲಕ್ಷ ಬರ್ತಾವ ಮನಸ್ಸು ಮಾಡಿದ್ರೆ. ಇದು ಇಲ್ಲ ಮಾವರ, ಈಗ ನಾವು ಇದು ಮಾಡೋದು ಗುರ್ತೈತಿ. ನಾವು ಮಾಡಿದ್ ನಮ್ಮ ಸಮಾಜ ಮನೆಗಳಿಗೆ ಎಷ್ಟ ಮಾಡಿದೆವು.
ಯಾರು ದಯವಿಟ್ಟು ಎದ್ದು ಹೋಗ್ಬಾರ್ದು. ಪ್ರಸಾದ ಅಂತ ತಿಳ್ಕೊರಿ. ಗುರುಲಿಗನ್ನ ಕೂತ್ಕೋರಿ ಸಾಗರ್.
ಏನಂದ್ರೆ ಕೊನೆಯ ದಿವಸದ ಪ್ರಸಾದ.
ಏ ಅಲ್ಲಿ ಮಂದಿ ಐತಿ.
No plate.